ಮಂಡ್ಯ ನಗರದ ಹೃದಯ ಭಾಗವಾದ ಮಹಾವೀರ್ ವೃತ್ತದಿಂದ ಪೇಟೆ ಬೀದಿ ಸಂಪರ್ಕಿಸುವ ರಸ್ತೆ ವೃತ್ತದಲ್ಲಿ ನಡೀತಾ ಇರುವಂತಹ ರೈಲ್ವೆ ಅಂಡರ್ ಪಾಸ್ ಮತ್ತು ನೂತನವಾಗಿ ನಿರ್ಮಾಣವಾಗ್ತಾ ಇರುವ ಮಾರುಕಟ್ಟೆಗೆ ಶಾಸಕರು ಹಾಗೂ ಡಿಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಾಸಕ ಗಣಿಗ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಸ್ಥಳೀಯ ನಗರಸಭಾ ಸದಸ್ಯರು ಮತ್ತು ಅಧಿಕಾರಿಗಳ ಜೊತೆಗೂಡಿ ಮಂಡ್ಯ ನಗರದ ಹೃದಯ ಭಾಗವಾದ ಮಹಾವೀರ್ ಸರ್ಕಲ್ನಿಂದ ಪೇಟೆ ಬೀದಿ ಸಂಪರ್ಕಿಸುವಂತಹ ರಸ್ತೆಗೆ ಅಡ್ಡಲಾಗಿರುವ ಎಲ್ಸಿ ಸೆವೆಂಟಿ ತ್ರೀ ರೈಲ್ವೆ ಕೆಳ ಸೇತುವೆ ಕಾಮಗಾರಿಗಳ ವೀಕ್ಷಣೆಯನ್ನು ನಡೆಸಿದರು.
ಮಂಜುನಾಥ್ ಸರ್, ಅದು ಆಗ್ಬೇಕು. ಮೋರಿ ಆದ್ರೆ ಹೈಟ್ ಹಾ, ಸ್ಲ್ಯಾಬ್ಗಳು.
One year sir, June twenty July start ಮಾಡಿದ್ವಿ ಸರ್.
ಅಣ್ಣ, ಇದು ಕ್ಲೀನ್ ಮಾಡ್ಬೇಕು, ಒಂದು ಬಾಕ್ಸ್ ಟೈಪ್ ಮಾಡಿಲ್ಲ.
ಆಯ್ತಿರೋ.
ಎಂಬತ್ತು ಕೊಡ್ಬೇಕು ಅಂತ ಅಷ್ಟೇ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಮಾತನಾಡಿ, ಇನ್ನು ಒಂದು ತಿಂಗಳೊಳಗೆ ಸಂಪೂರ್ಣಗೊಳ್ಳುವಂತಹ ಹಂತದಲ್ಲಿರುವ ಕಾಮಗಾರಿ ಸಣ್ಣ ಪುಟ್ಟ ತಾಂತ್ರಿಕ ಸಮಸ್ಯೆಗಳಿದ್ರೆ ಸರಿಪಡಿಸೋದಕ್ಕೆ ಸೂಚನೆಗಳನ್ನು ನೀಡಿದ್ದೇವೆ ಎಂದರು.
ರೈಲ್ವೆ ಅಂಡರ್ ಪಾಸಿಗೆ ಸಂಬಂಧಪಟ್ಟಂತೆ ಕಾಮಗಾರಿ ಪ್ರಗತಿ ಏನಾಗಿದೆ ಅಂತ ಹೇಳಿ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯ ಶಾಸಕರು ಮತ್ತು ನಾವು ಮತ್ತು ಸ್ಥಳೀಯ ಭಾಗದ ಎಲ್ಲ ನಗರಸಭಾ ಸದಸ್ಯರು ಕೂಡ ಸೇರಿ ಇವತ್ತು ವಿಸಿಟ್ ಮಾಡಿದ್ದೇವೆ.
ಮಾತಾಡ ಅದೆಲ್ಲ ಹಂಗೆಲ್ಲ ಆಗಲ್ಲ. ಲಾಟ್ರಿ ನನ್ನ ಕೈಲಿ ಅದ್ರದ್ದು ಏನೂ ಇಲ್ಲ ಪವರ್. ಲಾಟ್ರಿ
ಈಗಾಗಲೇ ಕಾಮಗಾರಿಯ ಪ್ರಗತಿಯ ಬಗ್ಗೆ ಪರಿಶೀಲನೆ ಮಾಡಿದ್ದೇವೆ. ಕೆಲವು ಕಡೆ ಏನೇನು ಆಗಬೇಕು ಅದನ್ನು ಸಂಬಂಧಪಟ್ಟವರಿಗೆ ಸೂಚನೆ ಕೊಟ್ಟಿದ್ದೇವೆ. ಪ್ರಾಯಶಃ ಜುಲೈ ಎಂಡ್ ಒಳಗಡೆ ಕಾಮಗಾರಿಯನ್ನು ಮುಕ್ತಾಯ ಮಾಡ್ತೀವಿ ಅಂತ ಅವರು ನಮಗೆ ತಿಳಿಸಿದ್ದಾರೆ. ಸಣ್ಣ ಪುಟ್ಟ ಯಾವುದೇ ತಾಂತ್ರಿಕ ಸಮಸ್ಯೆಗಳಿದ್ದರೆ ಅದು ನಮ್ಮ ಹಂತದಲ್ಲಿ ಕ್ಲಿಯರ್ ಮಾಡ್ತೇವೆ. ಮತ್ತು ನೂತನವಾಗಿ ನಿರ್ಮಾಣ ಮಾಡಿರುವಂಥ ಮಾರುಕಟ್ಟೆ ಏನಿದೆ, ಆ ಮಾರುಕಟ್ಟೆಯನ್ನು ಏನು ಹಿಂದೆ ಒಡಿಬೇಕಾದ್ರೆ ಯಾರ್ಯಾರು ಇದ್ದರೂ ಅವರಿಗೆ ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಇವತ್ತೆಲ್ಲರೂ ಕೂಡ ಮನವಿ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರು ನಾವೆಲ್ಲ ಈಗಾಗಲೇ ಸಭೆಯನ್ನು ಮಾಡಿದ್ದೇವೆ. ಸರ್ಕಾರಕ್ಕೆ ಸೂಕ್ತವಾದಂಥ ಪ್ರಸ್ತಾವನೆ ಕಳಿಸಿ ಅನುಮತಿ ತೆಗೆದುಕೊಂಡು ಅತಿ ಶೀಘ್ರದಲ್ಲೇ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಇನ್ನು ಒಂದು ತಿಂಗಳೊಳಗೆ ಸಂಪೂರ್ಣಗೊಳ್ಳುವಂತಹ ಹಂತದಲ್ಲಿರುವಂತಹ ಕಾಮಗಾರಿ ಆಗಸ್ಟ್ ತಿಂಗಳಲ್ಲೇ ರೈಲ್ವೆ ಅಂಡರ್ ಪಾಸ್ ಉದ್ಘಾಟನೆಯಾಗಲಿದೆ. ಕಾಮಗಾರಿ ಮುಗಿಸೋದಕ್ಕೆ ಈಗಾಗಲೇ ಸೂಚನೆಯನ್ನ ಹೊರಡಿಸಲಾಗಿದೆ. ಮಾರುಕಟ್ಟೆ ಕಾಮಗಾರಿ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಮಾರುಕಟ್ಟೆ ಉದ್ಘಾಟನೆಯಾಗಿ ವ್ಯಾಪಾರಸ್ಥರಿಗೆ ಹಂಚಿಕೆ ಮಾಡಲಿದ್ದೇವೆ ಎಂದರು. ಇನ್ನು ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಚಿವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಅವರು, ಕುಮಾರಣ್ಣ ಅವರಿಗೆ ಒಳಿತಾಗಲಿ, ಕುಮಾರಣ್ಣ ಅವರು ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ, ಒಳ್ಳೆಯದಾಗಲಿ, ನಮ್ಮ ರಾಜ್ಯಕ್ಕೆ ಒಳ್ಳೆಯದನ್ನ ಮಾಡಲಿ, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸಲಿ ಅಂತ ಆಶಿಸಿದರು.
ದಿನಗಳಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಿದ್ದಂಥ ರೈಲ್ವೆ ಮಹಾವೀರ ಸರ್ಕಲ್ನ ಪೇಟೆ ಬೀದಿಗೆ ಸಂಪರ್ಕಿಸುವಂಥ ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಯನ್ನು ಅವರ ರೈಲ್ವೆ ಇಂಜಿನಿಯರು ಮತ್ತು ಮಾನ್ಯ ಡಿ ಸಿ ಅವರು ನಾನು ಎಲ್ಲ ನೋಡಿದ್ದೀವಿ. ಆಗಸ್ಟ್ ತಿಂಗಳಲ್ಲಿ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಮತ್ತು ನೀರೆಲ್ಲ ಬರದೇ ಇರೋಹಾಗೆ ಏನೇನು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅದನ್ನು ಇಮಿಡಿಯೇಟ್ಲಿ ಮಾಡೋಕ್ಕೆ ಇಂಜಿನಿಯರ್ಗಳಿಗೆ ಹೇಳಿದ್ದೀವಿ. ಜೊತೆಗೆ ಭಾಳ ದಿನಗಳಿಂದ ಭಾಳ ನಮ್ಮ ಪುರಾತನ ಮಾರುಕಟ್ಟೆ ಕಟ್ಟಿದ್ದೀವಿ. ಅದನ್ನಿನ್ನೂ ಫಲಾನುಭವಿಗಳಿಗೆ ಹಂಚಿಕೆ ಮಾಡಿಲ್ಲ. ಮತ್ತು ಇನ್ನೂ ಸಣ್ಣ ಪುಟ್ಟ ಕಾಮಗಾರಿಗಳಿದೆ, ಅದನ್ನು ಕೂಡ ಯಾರು ಈ ಮಾರುಕಟ್ಟೆಯಲ್ಲಿ ಇದರಲ್ಲಿ ನಮ್ಮದು ಏನೂ ಇಲ್ಲ. ಈ ಹಿಂದೆ ಇದ್ರ ಬಗ್ಗೆ ಆಲ್ರೆಡಿ ರೆಸೊಲ್ಯೂಷನ್ ಆಗಿದೆ. ಎಷ್ಟು ಜನ ಒಡೆದಾಕ್ಬೇಕಾದ್ರೆ ಇದ್ದರು, ಕೆಲವರಿಗೆ ನಾವು already A P M C ಮಾರ್ಕೆಟಲ್ಲಿ ಸರ್ಕಾರ ವತಿಯಿಂದ ಕೊಟ್ಟಿದ್ದೀವಿ. ಇನ್ನು ಉಳಿದವ್ರಿಗೆ ಇಲ್ಲಿ ಕೊಡಬೇಕು. ಅದನ್ನು ಹೇಗೆ ಹಂಚಬೇಕು ಅಂತೇಳಿ ಅಧಿಕಾರಿ ವರ್ಗದವರಿಂದ ಚರ್ಚೆ ಮಾಡ್ತಾಯಿದ್ವಿ. ಅದನ್ನು ಕೂಡ ಬೇಗ ಕಾಮಗಾರಿ ಮುಗಿಸಿ ಆಗಸ್ಟ್ ಹದಿನೈದರೊಳಗಡೆ ಇದನ್ನು ಇನಾಗ್ರೇಷನ್ ಮಾಡಿ ವ್ಯಾಪಾರಿಗಳಿಗೆ ಹಂಚಿಕೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಎಲ್ಲ ವ್ಯಾಪಾರಿಗಳು ಸಹಕರಿಸಬೇಕು. ನಿಮ್ಮ ನಿಮ್ಮಲ್ಲೇ ಯಾವುದೇ ರೀತಿಯ ಇದನ್ನು ಮಾಡಿಕೊಂಡು ಗೊಂದಲ ಮಾಡೋದು ಬೇಡ. ಆಗಸ್ಟ್ ಹದಿನೈದರೊಳಗಡೆ ಇದನ್ನು ಇನಾಗ್ರೇಷನ್ ಮಾಡ್ತೀವಿ. ಒಳ್ಳೆಯದಾಗಲಿ. ಕುಮಾರಣ್ಣವರು ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದರೆ ಒಳ್ಳೆಯದಾಗಲಿ, ನಮ್ಮ ರಾಜ್ಯಕ್ಕೂ ಒಳ್ಳೇದು ಮಾಡಿ ಒಂದಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸಿ ಒಳ್ಳೇದು ಮಾಡಲಿ ಅನ್ನೋದು ಕೇಳ್ಕೊಳ್ತೀವಿ.